channapatna ದ ನಗರಸಭಾ ಸಭಾಂಗಣದಲ್ಲಿ ನಡೆದ ಸಾಮಾನ್ಯ ಸಭೆಯ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ವಾಸಿಲ್ ಅಲಿಖಾನ್ ರವರು, ಸಭೆಯಲ್ಲಿ ಹಲವಾರು ಅಭಿವೃದ್ಧಿ ಕಾರ್ಯಗಳ ಬಗ್ಗೆ ಸಾಮಾನ್ಯ ಸಭೆಯಲ್ಲಿ ನಗರಸಭಾ ಸದಸ್ಯರೊಂದಿಗೆ ಚರ್ಚೆ ನಡೆಸಿದರು. ಇದೇ ಸಂದರ್ಭದಲ್ಲಿ ಪೌರಾಯುಕ್ತ ಮಹೇಂದ್ರ, ಉಪಾಧ್ಯಕ್ಷ ಲೋಕೇಶ್, ಸ್ಥಾಯಿ ಸಮಿತಿಯ ಅಧ್ಯಕ್ಷ ಕೋಟೆ ಚಂದ್ರಶೇಖರ್ ಹಾಗೂ ನಗರಸಭೆಯ ಎಲ್ಲಾ ವಾರ್ಡಿನ ಸದಸ್ಯರು ಭಾಗಿಯಾಗಿದ್ದರು.
ಚರಂಡಿ ಕ್ಲೀನ್ ಮಾಡಿ ಅಂತ ಮಾಡಿದ್ದೀರಾ? ಎಲ್ಲಿ ಮಾಡಿದ್ದೀರಾ? ಎಲ್ರಿ ಮಾಡಿದ್ದೀರಿ? ಈ ನಡ್ರಿ ಹೋಗೋ, ನಾನು ಬೆಳಗ್ಗೆ ನೋಡ್ಕೊ ಬಂದಿದ್ದೀನಿ, ಎಲ್ಲಿ ಮಾಡಿದ್ದೀರಿ ನೋಡ್ರಿ. ರೇ, ಅವ್ನ್ಗೆ ಯಾಕೆ ಹೇಳ್ತಾ ಇದೀರಿ? ಅವ್ನಿಗೆ ತಕ್ ಬಿಸಾಕಿ ಅಂತ ನಾನು ಹೇಳಿದ್ದೀನಿ. ಬರೀ ಯಾವಾಗ ನೋಡಿದ್ರು ಮಂಜುಗೆ ಹೇಳಿದ್ದೀನಿ, ಮಂಜುಗೆ ಹೇಳಿದ್ದೀನಿ. ಅವ್ನು ಏನ್ ಮೇಸ್ತ್ರಿ ಕೆಲಸ ಮಾಡ್ತಾ ಇದ್ದೀನಿ ಅವನು? ಏನ್ ಮಾಡ್ತಾ ಇದೀರಿ ನೀವು? ಹೋಗಿ ಒಬ್ರು ಶಾಸಕರು ಬಂದು ಇಷ್ಟೆಲ್ಲ ಪರಿಶೀಲನೆ ಮಾಡಿ ಇವಾಗ ಆದೇಶ ಕೊಟ್ಟರು, ನೀವು ಕೆಲಸ ಮಾಡಿದ ಮೇಲೆ ಸರ್ ಇವತ್ತೇ ಒಮ್ಮ ರಿವ್ಯೂ ಆಗ್ಬೇಕು. ನಾವು ನಮ್ಮ ಮಾಮೂಲಿ ಶಿವಕುಮಾರ್ ಕರೀರಿ. ಲೆಟರ್ ಹೋಯ್ತಾ? ಇವತ್ತು ರಿಲೀವ್ ಮಾಡಿ ಕಳಿಸಿ ಫಸ್ಟ್. 5ನೇ ವಾರ್ಡ್ ಹೇಳಿ ಸರ್. ಏನ್ ಸಮಸ್ಯೆ ಏನು? ಸಮಸ್ಯೆ ಏನು?
ಮಾಡಿದ್ದೀವಿ ಸರ್.
ಯಾಕೆ ಈಗ ಯಾಕೆ ಮೇಡಮ್ ಇದು ಚಾಲನೆ ಕೊಡ್ತಾ ಇಲ್ಲ?
ಸರ್, ಈಗ ಅವ್ರದ್ದು ಆಕ್ಚುಲಿ ಪೂಜೆ ಎಲ್ಲ ಆಗ್ಬಿಟ್ಟು ಅಂಗನವಾಡಿ ಶಿಫ್ಟ್ ಅಧಿಕೃತ.
ಈಗ
ಸರಿ ಸರ್, ನಾನೀಗ ತಮಗೆ ಹೇಳ್ಬಿಟ್ಟು ಸರಿಂದ ಡೇಟ್ ತಗೊಂಡು ಈಗ ಈ ಮಂತಲ್ಲಿ ಮಾಡ್ಬಿಡ್ತೀನಿ ಸರ್.
ರೇ ಚಾಲನೆ ಕೊಡ್ರಿ.
ಈ ಮಂತಲ್ಲಿ ಮಾಡ್ತೀನಿ ಸರ್, ಸರ್ ಹತ್ರ ಡೇಟ್ ತಗೊಂಬಿಟ್ಟು MLA sir ಹತ್ರ.
ಆಯ್ತು, ಓಪನ್ ಮಾಡಿಸುವ ಮೇಡಮ್. ಈಗ ಹೇಳ್ತವ್ರೆ ಚಾಲನೆ ಕೊಡ್ರಿ.
ಸರ್, ನಂದೊಂದಿದೆ
ಓಕೆ, ಸರಿ ಸರ್.
ಈಗ
ಮೇಡಮ್. ನಮ್ಮ ಅರುಣ್ ಸರ್ ಕರ್ಕೊಂಡೋಗಿ ನಮ್ದೊಂದು ಸರ್ಕಾರಿ ಜಾಗ ಇದೆ ನಮ್ಮ ವಾರ್ಡಲ್ಲಿ, ಅದನ್ನ ಗುರುತಿಸಿದೀವಿ. ಅದನ್ನ ಪ್ರೈವೇಟ್ ಅವರು ಅದನ್ನ ಅಕ್ವೈರ್ ಮಾಡ್ಕೊಂಡವ್ರೆ. ಅರುಣ್ ಅವ್ರಿಗೂ ಮತ್ತೆ ಮೇಡಮ್ ಕರ್ಕೊಂಡೋಗಿ ತೋರಿಸಿದ್ದೀನಿ. ಅದು ದಯವಿಟ್ಟು ಅದು ಮಾಡಿ ಇನಿಷಿಯೇಟ್ ಮಾಡಿ ಇವತ್ತು ನಾಳೆ ಕ್ಲೀನ್ ಮಾಡಿಸಿ ಸರ್.
ಅದೇ ಸರ್, ಕೋಟೆದು ಮನೇಲಿ ಮಾಡಿ.
ಹೋಟೆಲ್ 11ನೇ ವಾರ್ಡು ಮೇಡಮ್.
11ನೇ ವಾರ್ಡು
ಹೌದು, ಮಾರುತಿ ಬಡಾವಣೆಗೆ ಮತ್ತೆ ಕೋಟೆ ಇದಕ್ಕೆ ಎರಡಕ್ಕೂ ನೋಡಿದ್ದೀನಿ ಸರ್. ಇವ್ರಿಗೂ ಕೋಟೆ ತೋರಿಸಿದ್ದೆ ಸರ್, ಕೋಟೆ ಅಂಗನವಾಡಿಗೆ.
ಕೋಟೆ ನಾನು ವಿಲೇಜ್ ತೋರಿಸಿದ್ದೀನಿ.
ಹೌದು.
ಅದನ್ನ ಇಮಿಡಿಯೇಟ್ ಆಗಿ ನೀವು JCB ತಂದು ಕ್ಲೀನ್ ಮಾಡಿದ್ರೆ ಅವ್ರು ಡಾಕ್ಯುಮೆಂಟ್ಸ್ ಏನು ಕೊಡಲ್ಲ. ಸುಮ್ಮನೆ ಅವ್ರು ಹೇಳ್ತಾರೆ. ಅವತ್ತು ಸುಮ್ಮನೆ ಕರ್ಕೊಂಡು ತೋರಿಸಿದ್ದೀನಿ ಸರ್, ಯಾವುದು ಡಾಕ್ಯುಮೆಂಟ್ಸ್ ಇಲ್ಲ ಅವ್ರ ಹತ್ರ. ಇಮಿಡಿಯೇಟ್ ಆಗಿ ಮಾಡಿ. ಅಂಗನವಾಡಿ ಎರಡು ನಮ್ದು ರೆಂಟಲ್ಲೇ ಓಡ್ತಾ ಇರೋದು. ಅದು ಸ್ವಂತ ಒಂದು ಅಂಗನವಾಡಿ ಆಗುತ್ತೆ. ಇಮಿಡಿಯೇಟ್ ಆಗಿ ಮಾಡಿಸಿ ಕ್ಲೋಸ್ ಮಾಡಿಸಿ ಮೇಡಮ್. ಈಗಾಗಲೇ ನಾನು ನಿಮ್ಮ ಹತ್ರ ಹೇಳಿ 3 ತಿಂಗಳಾಯ್ತು ಮಾತಾಡಿ, ಅದು ಏನು ಇನಿಷಿಯೇಟ್ ಮಾಡಲಿಲ್ಲ ನೀವು. ನಾನು ಯಾವಾಗ ಮಾಡ್ತೀರಿ ಮೇಡಮ್? ಇವತ್ತೇ ಬನ್ನಿ, ದಯವಿಟ್ಟು JCB ತಗೊಂಡು ಬನ್ನಿ, ಜಾಗ ಖಾಲಿ ಮಾಡಿ, ನಾನು ನಿಂತ್ಕೋತೀನಿ.
ಜನರಲ್ ಫಂಡ್ಸ್ ಬರೋದು ಲೇಟ್ ಆಯ್ತದೆ ಅಧ್ಯಕ್ಷರೇ.
ಸರ್, ಅಂಗನವಾಡಿ ಎರಡು ಒಟ್ಟಿಗೆ ಸ್ಟಾರ್ಟ್ ಆಗ್ಬೇಕು
SCP funds ಇದು ಅನುದಾನ ರೆಡಿ ಇದೆ.
ಮೇಡಮ್, SCP ಫಂಡ್ ಇದು ಆ ಸಮುದಾಯಕ್ಕೆ ಯೂಸ್ ಆಗ್ಬೇಕು ಇದನ್ನ.
ಹಾ ಹಾ
ಸರ್. ಆಗ್ಲಿ, ನಾನು ಬೇಡ ಅಂತ ಇಲ್ಲ. ಆದ್ರೆ ಅಂಗನವಾಡಿ ಸ್ಟಾರ್ಟ್ ಆದ್ರೆ ನನ್ನ ವಾರ್ಡಲ್ಲಿ ಎರಡು ಒಟ್ಟಿಗೆ ಆಗ್ಬೇಕು ಅಂತ ಗಲಾಟೆ ಆಗುತ್ತೆ.
ಅಲ್ಲಲ್ಲ, ನಿಮ್ದು ಆಗೋ ಟೈಮಲ್ಲಿ ಆಗುತ್ತೆ ಬಿಡಿ ಮೇಡಮ್, ಯಾಕೆ ಸುಮ್ನೆ?
ಅಲ್ಲ, ನಿಮ್ಮ ವಾರ್ಡ್ದಲ್ವಲ್ಲ ಇದು, 14 ತಾನೆ.
ಇಲ್ಲ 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 ಇಲ್ಲ, ಆಗಲ್ಲ.
ಅಲ್ಲಲ್ಲ, ಒಂದ್ ನಿಮಿಷ, ನಿಮ್ ಸ್ಕೂಲ್ ನಡೀತಾ ಅದಲ್ಲ,
ಅದು ನನ್ನ ವಾರ್ಡ್ಗೆ ಮೊದಲು. ಎಲ್ಲಿ?
ಈಗ
ಅಂಗನವಾಡಿ ನಡೀತಾ ಐತೆ ನಮ್ದು.
ಈಗ ಒಂದ್ ನಿಮಿಷ.
ಒಂದು ನಿಮಿಷ.
ಮೇಡಮ್, ಈಗ ನಿಮ್ಮ ಹತ್ರ ಫಂಡ್ ಇದೆಯಾ ಮೇಡಮ್?
ಹಾಂ ಸರ್.
ಫಂಡ್ ಇದೆಯಾ?
ಇಲ್ಲ ಸರ್, SCP ಮಾತ್ರ ಇವಾಗ ಬಂದಿರೋದು.
ಒಂದಕ್ಕೆ ಮಾತ್ರ ಇದೆ.
ಹಾಂ ಸರ್, ಒಂದು.
ಇನ್ನೊಂದಕ್ಕೆ ಎಷ್ಟಾಗಿದೆ ಅಮೌಂಟು?
20 ಲ್ಯಾಕ್ಸ್ ಬೇಕು ಸರ್.
20 ಲಕ್ಷ ಬೇಕಾ?
ಹಾಂ ಸರ್, ಹೌದು. ಅಲ್ಲ, ನಮ್ಮ ಈಗ ಆಕ್ಚುಲಿ ಇವಾಗ ಎಸ್ಟಿಮೇಟ್ ಆಗಿರೋದು ಅಷ್ಟರಲ್ಲೇ ಇರೋದು ಸರ್. 13ರಲ್ಲೂ ಮಾಡ್ಬೋದು.
ಸರ್, ಈಗ ನಮ್ದು ನಗರೋತ್ಥಾನದಲ್ಲಿ ಯಾವುದು ಆ ವಾರ್ಡಲ್ಲಿ ಇಲ್ವಾ?
ಯಾವ್ದು ಏನ್ ಮಾಡೋದು?
ಆ ನಗರೋತ್ಥಾನದಲ್ಲಿ ಅಂಗನವಾಡಿ ತಗೊಂಡಿಲ್ವಲ್ಲ ಸರ್? ಅದು ಒಂದಿದ್ ಯಾರ್ದು? ಮತ್ತೆ ಮಾತಾಡಿ ಕುಂತಿದ್ದೀರಿ ನೀವು ಸುಮ್ಮನೆ. ಅಲ್ಲಿ ಎಲ್ಲ ವಾದ ನಡೀತಾ ಇದೆ, ನೀವು
ಎರಡು ಜೊತೆಗೆ ಸ್ಟಾರ್ಟ್ ಮಾಡ್ತೀವಿ ಅಂತ ಹೇಳಿ ಸರ್. ನಗರೋತ್ಥಾನದ್ದು ಒಟ್ಟಿಗೆ. ಹಾ?
ಟೆಂಡರ್ ಆಯ್ತದ? ಅಲ್ಲ ಸರ್, ರೀಕಾಲ್ ಮಾಡೋರೆ, DDC ಅದೇ ಆಯ್ತದ ತಾನೇ? ಕೊಡಿ, ಮಾತಾಡಿ. ಮತ್ತೆ ಸುಮ್ಮನೆ ಅಲ್ಲಿ ವಾದ ನಡೀತಾ ಇದೆ, ನೀವು ಟೆಂಡರ್ ಕರ್ಸ್ಬಿಟ್ಟು 15 ವಾರ್ಡ್ ಸುಮ್ಮನೆ ಕುಂತಿದ್ದೀರಲ್ಲ.
15 ವಾರ್ಡ್ಗೆ ಮೊದಲೇ ಹೇಳಿದ್ರು ಸರ್, 15 ವಾರ್ಡ್ಗೆ ಯಾವುದು ಇದೇ ಒಂದು ಟೆಂಡರ್
14 ಬರ್ತಾವ್ರಿ, 14ಕ್ಕೆ ಎಸ್ಟಿಮೇಟ್ ಬರ್ತಾ ಇರೋದು, 15ದ್ದು ಜೊತೆಲೆ ಆಗ್ಬೇಕು ಅಂತ ಅವ್ರು ಹೇಳ್ತಾ ಇರೋದು.
ಜೊತೆಲೆ ಮಾಡಿ ಅದು.
ಟೆಂಡರು ಆದ ತಕ್ಷಣ ಬೇಗ ಸ್ಟಾರ್ಟ್ ಮಾಡ್ಸಕ್ಕೆ ವ್ಯವಸ್ಥೆ ಮಾಡ್ಕೊತೀವಿ. SFC ಅಲ್ಲ, SC ST.
ಅದು ಅದೇ. ಈಗ ನಗರೋತ್ಥಾನದಲ್ಲಿ
ಎಲೆಕೆರೆಗೆ.
ಅದು ಬಿಡಿ, ಅದು ಸಪ್ರೇಟ್ ಆಯ್ತದು.
ಅದು ಸಪ್ರೇಟ್ ಸರ್, ಇದು 46 ಸಪ್ರೇಟ್, ಅದೇ ಸಪ್ರೇಟ್.
ಸಪ್ರೇಟ್. ಹಾ ಹಾ ಅದು ಹೇಳಿ ಸ್ವಲ್ಪ.
ಆಗಿದೆ, 15 ವಾರ್ಡ್ ಆಗಿದೆ ಸರ್.
ಸರ್, ಅದ್ ಹೇಳ್ತಾ ಇದಾರೆ, ನಾನು ಬಂದಾಗಿಂದ ಕೇಳ್ತಾನೆ ಇದ್ದೀನಿ.
ಸರ್, ಅದು ಸರ್
ಈಗ ಯಾವ ಸ್ಟೇಜ್ ಅಲ್ಲಿ ಅದೇ ಸರ್ ಈಗ ಅದು?
ಸರ್, ಅದು ಸಿಂಗಲ್ ಟೆಂಡರ್ ಆಗಿ
ಆ ಸ್ಟೇಜ್ ಅಲ್ಲಿ ಅದೇ.
ಪುನಃ ಈಗ ಇನ್ನೊಂದ್ಸಲ ಟೆಂಡರ್ ಕರ್ಕೊಂಡು
ಅದೇ 2 ವರ್ಷ 3 ವರ್ಷದಿಂದ ಅದು ನಗರೋತ್ಥಾನ.
ಸರ್, ಮೊದಲೇ ನಿಂತೋಗಿತ್ತು ಸರ್ ಅದು.
ಹಾ?
ಮೊದಲೇ ನಿಂತೋಗ್ಬಿಟ್ಟಿತ್ತು, ಮುಂದುವರೆದ ಕಾಮಗಾರಿ ಅಂತ ಅಂದ್ಬಿಟ್ಟು ಲಾಸ್ಟ್ ಅಲ್ಲಿ. ಆಮೇಲೆ ಪುನಃ ಅಪ್ರೂವಲ್ ಕೊಟ್ಟಾದ್ಮೇಲೆ ಪುನಃ ಸ್ಟಾರ್ಟ್ ಮಾಡಿದ್ರು. ಆ ಪುನಃ ಸ್ಟಾರ್ಟ್ ಮಾಡಿದಾಗ ಏನಾಗೋಯ್ತು, ಸಿಂಗಲ್ ಟೆಂಡರ್ ಆಯ್ತು. ಸಿಂಗಲ್ ಟೆಂಡರ್ ಆಗಿ ಪುನಃ ಕ್ಯಾನ್ಸಲ್ ಮಾಡಿ ಈಗ ಪುನಃ ಮರು ಟೆಂಡರ್ ಆಗಿದೆ ಸರ್.
ಆಫ್ ಮಾಡ್ರಿ ನೀವು.
ಮರು ಟೆಂಡರ್ ಆಗಿದೆ ಸರ್.
ಎಲ್ಲೋ ಇಲ್ಲಿ ವಾದ ನಡೀತಾ ಇದೆ, ಆರಾಮಾಗಿ
ಜಯಣ್ಣರೇ, ಆಗಿದ್ಯಾ? ಮರು ಟೆಂಡರ್ ಆಗಿದ್ಯಾ?
ಸರ್.
ಆಗಿದ್ಯಾ?
ಸರ್, ಸರ್, ಒಂದು ನಿಮಿಷ, ನಾನು ಮಾತಾಡ್ತೀನಿ. ಸರ್, ಏನಿಲ್ಲ, ಅದಕ್ಕೆ ಸಂಬಂಧಪಟ್ಟಂತೆ ಈಗ ನಗರೋತ್ಥಾನ ಯೋಜನೆ ಅಂತ್ಯಕ್ಕೆ ಬಂದಿತ್ತು ಸರ್. ಈಗ ನಗರೋತ್ಥಾನ ಹಂತ 4 ಏನೈತೆ, ಅದು ಅಂತ್ಯಕ್ಕೆ ಬಂದಿತ್ತು. ಅದಕ್ಕೆ ಸಂಬಂಧಪಟ್ಟಂತೆ ಗೌರ್ಮೆಂಟ್ ಇಂದ ಒಂದು ಡೈರೆಕ್ಷನ್ ಬಂದಿತ್ತು. ಏನಂತ ಅಂದ್ರೆ, ಈಗ ಸದ್ಯಕ್ಕೆ ಯಾವುದೇ ಕಾಮಗಾರಿಗಳನ್ನ ನಗರೋತ್ಥಾನದ ಈಗ ಯೋಜನೆ ಮುಗಿತಾ ಇರೋದ್ರಿಂದ ಮಾಡಬೇಡಿ ಅಂತ ಹೇಳಿದ್ರು. ಮತ್ತೆ ಅದಾದ್ಮೇಲೆ ಈಗ ರೀಸೆಂಟ್ ಆಗಿ ಏನ್ ಮಾಡಿದ್ರು, ಇಲ್ಲ, ಏನೇನು ಕಾಮಗಾರಿಗಳನ್ನ ತಗೊಂಡಿದ್ದೀರಿ ಅದನ್ನ ಮರು ಪ್ರಸ್ತಾವನೆ ಸಲ್ಲಿಸಿ ಕಳಿಸಿ ನಾವು ಮಾಡ್ತೀವಿ ಅಂತ ಹೇಳಿದ್ರು ಸರ್. ಆ ಥರ ಕಳಿಸಿದೀವಿ. ಟೆಂಡರ್ ಫ್ಲೋಟ್ ಆಗಿದೆ ಸರ್. ಒಂದ್ ಸರ್ ಫ್ಲೋಟ್ ಆಯ್ತು, ನೋ ಬಿಡ್ ರಿಸೀವ್ಡ್ ಆಯ್ತು. ಯಾಕೆ, ಏನಕ್ಕೆ ಬಿಡ್ ರಿಸೀವ್ ಆಗಲಿಲ್ಲ ಅಂತಂದ್ರೆ ಸರ್, ಸರ್ಕಾರ ಈ ಥರ ಒಂದು ಡೈರೆಕ್ಷನ್ ಕೊಟ್ಟಿರೋದ್ರಿಂದ ಕಾಂಟ್ರಾಕ್ಟರ್ ಕನ್ಫ್ಯೂಸ್ ಮಾಡ್ಕೊಂಡಿದ್ರು. ಬಟ್ ಈಗ ಕ್ಲಿಯರ್ ಡೈರೆಕ್ಷನ್ ಕೊಟ್ಟಿರೋದ್ರಿಂದ ಸೆಕೆಂಡ್ ಕಾಲ್ ಆಗೈತೆ ಸರ್. ಅದಾದ ತಕ್ಷಣ ಇದರಲ್ಲಿ ನಗರೋತ್ಥಾನದಲ್ಲಿ ಸ್ಟಾರ್ಟ್ ಆಗುತ್ತೆ.
ಆಯ್ತು ಮೇಡಮ್.
ಸ್ಟಾರ್ಟ್ ಮಾಡ್ಬಿಡಿ ಕೆಲಸ ಮತ್ತೆ.
ಈಗ ಯಾವ್ದು ಜಾಗ ಯಾವ ಯಾವ್ದು ಬೇಕು ಮೇಡಮ್?
ಸರ್, ಅದೇ ಯಾರ್ದಪ್ಪ ಪಂಪ್ ಹೌಸ್ ಒಂದು ಇದೆ ಸರ್, ಅದು ಆಕ್ಚುಲಿ 10 ಬೈ ಅಂದ್ರೆ ಒಂದು
ಯಾದಗಾರ್ ಮೊಹಲ್ಲ, ಯಾರು ಸದಸ್ಯರಲ್ಲಿ? ಯಾದಗಾರ್ ಮೊಹಲ್ಲ 26, 27?
19, ಇಲ್ಲ, 27, 27.
27. ಹಾಂ, ಆಯ್ತು. ಪಂಪೋದು.
ಅದು ಕಾವೇರಿ ಪಂಪ್ ಹೌಸ್ ಇದೆಯಲ್ಲ ಮೇಡಮ್, ಅದನ್ನ ನೋಡ್ಕೊಂಡು ಬಂದಿದ್ದೀವಿ. ಅಟ್ಲೀಸ್ಟ್ ಅದು ಕೆಳಗಡೆ ನಾವು
ಪಂಪ್ ಹೌಸ್ ಅಂದ್ರೆ ಏನ್?
ಹೆಲ್ತ್ ಇನ್ಸ್ಪೆಕ್ಟರ್, ಎನ್ವಿರಾನ್ಮೆಂಟ್ ಇಂಜಿನಿಯರ್ಗೆ ಆಯಿತು. ಯಾಕೆ ಅಂತಂದ್ರೆ ಇದೊಂದು ಪೇಷಂಟ್ಗಳಿಗೆ ಸಮಸ್ಯೆ ಅಂತೇಳಿ ಎತ್ತಾಗಿ ಈಗೇನು ಮೊನ್ನೆಯಿಂದ ನೀಟಾಗಿ ಸೆಗ್ರಿಗೇಷನ್ ಆಗ್ತಾ ಇದೆ ಅಂತ ಹೇಳಿದ್ರು, ತೆಗಿತಾ ಇದ್ದಾರೆ ಅವರು.
ಅದೊಂದು ಹೇಳೋದು. ಆಮೇಲೆ ಇದಕ್ಕೆ ಸ್ಟ್ರೀಟ್ ಲೈಟ್ಸ್ ಇಲ್ವಂತೆ ಸರ್. ಇದರಲ್ಲಿ ಹಾಸ್ಪಿಟ್ಲ್ ಮುಂದೆ ಸ್ಟ್ರೀಟ್ ಲೈಟ್ಸ್ಗಳಿಲ್ವಂತೆ, ಅದನ್ನ ನಗರಸಭೆಯಿಂದ ಹಾಕ್ಸ್ಕೊಡ್ಬೇಕಂತ ಅಂತ ಕೇಳಿದೆ.
ಯಾಕೆ?
ಸ್ಟ್ರೀಟ್ ಲೈಟ್ಸ್
ಸರ್, ಈಗ ನಿಮ್ಮ ಆವರಣದಲ್ಲಿ ಇರೋದು ಕಾಂಪೌಂಡ್ ಒಳಗೆ ಅಲ್ವಾ?
ಅದನ್ನೆಲ್ಲ ಹಾಕ್ಸಿದ್ದಾರೆ ಸರ್.
ಮತ್ತೆ ಇನ್ಯಾವುದು?
ಸ್ಟ್ರೀಟ್ ಲೈಟ್ಸ್ ಹೊರಗಡೆ ಹೊರಗಡೆ.
ನೋಡ್ತೀವಿ ಬಿಡಿ ಅದು.
ಅದೊಂದು ಹಾಕ್ಸ್ಕೊಡ್ಬೇಕು.
ಅಲ್ಲ ರೀ, ನಿಮ್ಮ ವ್ಯಾಪ್ತಿಯಿಂದ ಆಚೆ ಇದ್ರೆ ನಾವು ಹಾಕ್ತೀವಿ.
ಆವರಣದಲ್ಲೆಲ್ಲ ಹಾಕ್ಸಿದಾರಂತೆ ಸರ್. ಆಮೇಲೆ ಸ್ಟ್ರೀಟ್ ಲೈಟ್ಸ್ಗಳಿಲ್ಲ ಅಂದ್ರು. ಆಮೇಲೆ ಕ್ಯಾಶುಯಾಲಿಟಿ ಮೆಡಿಕಲ್ ಆಫೀಸರ್ಸ್ನ 9ರಿಂದ 4 ಗಂಟೆವರೆಗೆ ಇರಬೇಕು ಅಂತ ಅಂದ್ಬಿಟ್ಟು ಒಂದು ಲೆಟರ್ ಹಾಕಿದಾರಂತೆ. ಅವ್ರು ಇರ್ತಾರೆ. ಯಾಕಂದ್ರೆ ಅವತ್ತಿನ ದಿವಸ ಓಟಿ ಇದೆ ಅಂತ ಅಂದ್ಬಿಟ್ಟು ಓಟಿ ಹೋಗ್ತಾರಂತೆ.
ಈಗ ICU ಎಲ್ಲ ರೆಡಿ ಆಯ್ತಾ?
ರೆಡಿ ಆಗಿದೆ ಸರ್.
IC ಇದೆಲ್ಲ, AC ಎಲ್ಲ ರನ್ನಿಂಗ್, ಫ್ಯಾನು ಗೀನು ಎಲ್ಲ?
ರೆಡಿ. ಎಲ್ಲ ರೆಡಿ ಆಗಿದೆ.
ಆಮೇಲೆ ಸಾರ್ವಜನಿಕರಿಂದ ಸುಮಾರು ದೂರ ಇದೆ ಸರ್. ಸರಿಯಾಗಿ ಅಟೆಂಡ್ ಮಾಡಲ್ಲ ಡಾಕ್ಟ್ರು, ರೆಸ್ಪಾನ್ಸ್ ಕೊಡಲ್ಲ ಸರಿಯಾಗಿ. ಪೇಷಂಟ್ನ ಒಂಥರ ಬೇಕಾದ ರೀತಿ ಒಂಥರ.
ಇಲ್ಲ ಇಲ್ಲ ಇಲ್ಲ, ಇವಾಗ ಇದ್ದಾರೆ ಸರ್, ಎಲ್ಲ ಡಾಕ್ಟರ್ಸ್ ಇದ್ದಾರೆ, ಕೌನ್ಸಿಲಿಂಗ್ ಅಲ್ಲಿ ಬಂದಿದ್ದಾರೆ.
ಅಲ್ಲ ಸರ್, ಈಗ ಸರ್ಕಾರಿ ಆಸ್ಪತ್ರೆ ಅಂದ್ರೆ ಜಾಸ್ತಿ ಜನ 90% ಬಡವರು ಬಂದರೆ ಬರೋದು ಅಲ್ವಾ? ಈಗ ರೆಸ್ಪಾನ್ಸ್ ಮಾಡ್ಬೇಕು ಸರ್. ಪೇಷಂಟ್ನ ಯಾವ ಥರ ಮಾತಾಡಬೇಕು, ಯಾವ ಥರ ಕುಣಿಸ್ಬೇಕು, ಅವ್ರಿಗೆ ಯಾವ ಥರ ಅವ್ರಿಗೆ ಟ್ರೀಟ್ಮೆಂಟ್ ಕೊಡಬೇಕು, ಸ್ವಲ್ಪ ಕೂಲಾಗಿ ಹೇಳಿ ಕಳ್ಸಿದ್ರೆ ಅವ್ರಿಗೂ ಅದೇ ಅಲ್ಲೇ ಅರ್ಧ ಕಾಯಿಲೆ ಹೊಂಟಿದ್ದದು ಅವ್ರಿಗೆ. ನೀವೊಂದು ಹಾ ಹೋ ಅಲ್ಲಡಿ ಅಲ್ಲೋಗು ಅಲ್ಲಿ ಇದು ಮಾಡು ಅಂದಾಗ ಏನಾಯ್ತದೆ ಹೇಳಿ? ಭಯ ಆಯ್ತದೆ ಅವ್ರಿಗೆ. ಸ್ವಲ್ಪ ನೋಡಿ, ಅದು ಸ್ವಲ್ಪ ಇನ್ಸ್ಟ್ರಕ್ಷನ್ ಕೊಡಿ. ಆ ಥರ ಏನಾರ ಬಂದರೆ ಖುದ್ದಾಗಿ ನಾವು ಯಾವಾಗ ಬಂದು ಭೇಟಿ ಆಗ್ತೀವಿ ಗೊತ್ತಿಲ್ಲ. ಆಮೇಲೆ ಬಂದಾಗ ನಾವು ಅಲ್ಲೇ ಬೇಕಾದ್ರೆ DCಗೆ ನಾನು ಬೇಕಾದ್ರೆ ಅಲ್ಲೇ ನಾವು ರೆಕಮೆಂಡ್ ಮಾಡ್ತೀವಿ ಸಸ್ಪೆಂಡ್ಗೆ.
ಆಯ್ತು.
ಗೊತ್ತಾಯ್ತಾ? ಸ್ವಲ್ಪ ಎಲ್ಲ
ಒಂದು 10 ವಾರ್ಡ್ಗೆ ಒಬ್ಬ ಹೆಲ್ತ್ ಇನ್ಸ್ಪೆಕ್ಟರ್ ಬರಬೇಕು. ಅವಾಗ ಎಲ್ಲ ಕೆಲಸಗಳು ಕರೆಕ್ಟಾಗಿ ನಡೀತವೆ. ಮತ್ತೆ ಮೇಸ್ತ್ರಿಗಳು ಇನ್ಚಾರ್ಜು ಮೇಸ್ತ್ರಿ ವಾರ್ಡ್ಗೆ ಹೋಗಿ ಕೆಲಸ ತಗೋಬೇಕು, ತಗೋತಾ ಇಲ್ಲ. ಬರೀ ಫೋಟೋ ಹಾಕಿ ಅಂತ ಹೇಳಿದ್ರಿ ಗ್ರೂಪ್ಗೆ, ಅದೊಂದು ಮಾತ್ರ ಮಾಡ್ತಾರೆ ಅಷ್ಟೇ. ಬೆಳಿಗ್ಗೆ ಫೋಟೋ ಬರ್ತದೆ, ಕೆಲಸ ನಡೆಯಲ್ಲ. ಕೆಲಸ ಇವತ್ತು ಏನಿತ್ತು, ಬ್ಯಾಲೆನ್ಸ್ ಏನ್ ಸ್ಟಾರ್ಟ್ ಮಾಡಿದ್ರು, ಏನ್ ಮುಕ್ತಾಯ ಆಗದೆ ಅದನ್ನ ತೋರಿಸ್ಲಿ ಮಾಡಲ್ರು.
ಈಗ ಇನ್ನೊಂದು
ಎಲ್ಲ ಹೆಲ್ತ್ ಇನ್ಸ್ಪೆಕ್ಟರ್ ಮೇಲೆ ಹಾಕಿದ್ರೆ ಆಗುದಿಲ್ಲ ಸರ್. ನಮ್ಮಂಗೆ ಅವರು ಮನುಷ್ಯರು. ದಯವಿಟ್ಟು ಕೆಲಸನ
ಆಯ್ತು, ನಿಮ್ಮ ಮಾತು ಒಪ್ಕೋತೀನಿ. ಅಂದ್ರೆ ಜವಾಬ್ದಾರಿ ಅಂತ ಸ್ವಲ್ಪ
ಜವಾಬ್ದಾರಿ ಇದೆ, ಜವಾಬ್ದಾರಿ ನಡ್ಕೋತಾರೆ.
ಈಗ ಸದಸ್ಯರೇ ಆಗ್ಲಿ, ಅಧ್ಯಕ್ಷರೇ
ಯಾರು ಮಾಡೋದು ಮೇಲೆ ಇದೇ ಅಂತೀರಪ್ಪ? ಪೆಟ್ರೋಲ್ ಇಲ್ಲ ಅಂತ ಹೇಳ್ತಾರೆ, ಬರೋ ಕರ್ಕೊಂಡು ಮೀಟಿಂಗ್ ನೀವು ನಮ್ಮ ಮಧ್ಯಾಹ್ನ ಗಂಟೆ ಇದೇ ಮಾಡ್ತೀರಾ, ಸಭೆ ಮಾಡ್ತೀರಾ? ಎಷ್ಟು ಜನ ಬರೋ ಟಿವಿಯಲ್ಲಿ ಪೆಟ್ರೋಲ್ ಇಲ್ಲ ನಿಂತ್ಕೋತಾರೆ.
ಸಭೆ ಬೇಡ, ಇದು ನಮ್ದು ಕ್ಲಿಯರ್.
ಏ, ಸಭೆ ಮಾಡೋದಲ್ಲ, ಚರ್ಚೆ ಮಾಡೋದು. ನಾನೇ ಹೇಳ್ತಾ ಇರೋದು.
ಅವೆಲ್ಲ ಪಲಾಯನ ಮಾಡ್ತೀವಿ, ನೀವೇ ಮಾಡ್ಕೊಳ್ಳಿ, ಅಧಿಕಾರಿಗಳು ನೀವೇ ಮಾಡ್ಕೊಳ್ಳಿ, ನಾವೆಲ್ಲ ಇದ್ದೋಯ್ತೀವಿ. ಅವ್ರು ಹೋದಂಗೆ ಮಾಡ್ಕೊಳ್ಳಿ. ನಾವು ದಿನ ಜನ ಬೈತವ್ರೆ, ಪೇಪರ್ ಬರೀತವ್ರೆ, ದಿನ ಒಂದೊಂದು ಒಂದೊಂದು ವಾರ್ಡ ಪೇಪರ್ ಬರೀತವ್ರೆ, ಗಿಡಗಳು ನೋಡ್ತಾರೆ ಎಲ್ಲ. ನೀವು ಈಗ ಲಕ್ಷ ಜನ ಪೌರ ಕಾರ್ಮಿಕರು ತಗೊಂಡಿದ್ದೀರಿ. ಒಂದು ಕವರ್ ರೈಟ್ ಮಾಡಿದ್ರೆ ಹೋದ ಮೀಟಿಂಗ್ ಇಲ್ಲಿ ಎಲ್ಲೆಲ್ಲಿ ಕಸ ತಗೋಗೋರ ಅವೆಲ್ಲ ನೀವು ನಮ್ಮ ಮಾಹಿತಿ ಕೊಡಿ, ಮಾಹಿತಿ ಕೊಡಿ ಬಿಡಿ. ನಾವು ಸಭೆ ಮಾಡೋದಿಲ್ಲ, ಇವೆಲ್ಲ ಹೆಂಗ್ ಮಾಡೋದು ನೀವು?
ಕೂತ್ಕೊಳ್ಳಿ ಸರ್.
ದಿನ ನೀವು ಪ್ರತಿ ದಿನ ಹಿಂಗೆ ಹೇಳೋದು ಮೀಟಿಂಗ್ ಎಲ್ಲ ನಾವೇನೇ ಮಾಡೋದು?
ಈಗ
ಎಷ್ಟು ಗಾಡಿ ಇದೆ ಮೇಡಮ್? ಎಷ್ಟು ಗಾಡಿ ಇದೆ ಸರ್?
ಸರ್, ಮೊದಲು 11 ಗಾಡಿ ಇತ್ತು ಸರ್, ಈಗ 38.
ದಿನ ಪೇಪರ್ ಬರೀತಾ ಕೂತವ್ರೆ, ನೀವು ಪೆಟ್ರೋಲೇ ಕೊಡೋದಿಲ್ಲ ಅಂತಂದ್ರೆ ಡೀಸೆಲ್ ಬಿಲ್ ಯಾಕೆ ಇಷ್ಟ ಇದ್ದಾರೆ?
ಇಲ್ಲ ಸರ್, ತಗೊಳ್ತಾರೆ.
ನಾನು ಹೇಳ್ತಾ ಯಾಕೆ ಕರೀದ್ರೆ ಪೌರ ಕಾರ್ಮಿಕರು ನೀವು ಮಧ್ಯಾಹ್ನ ಬರ್ತಾರೆ ಅಂದ್ರೆ ಮಧ್ಯಾಹ್ನ ಕರೀದ್ರೆ ನಾವು ಬರ್ತೀವಿ ಸದಸ್ಯರುಗಳು ಎಲ್ಲ ಪೌರ ಕಾರ್ಮಿಕರು ಕರೀದ್ರೆ ನಮ್ಮ ಮಾಡೋಗ.
ಅಲ್ಲ, JCB ಎಷ್ಟಿದೆ?
ಎಲ್ಲಿ ಮೇಸ್ತ್ರಿಗಳು?
ನೀವು ಬಂದಾಗಿಂದಲೇ ಒಂದು ವಿಸಿಟ್ ಮಾಡಿ ಯಾವ ಸದಸ್ಯರು ಬಂದು
ಯಾಕಪ್ಪ ಪೆಟ್ರೋಲ್ ಕೊಡೋದಿಲ್ಲ, ವಿದ್ಯುತ್ ತರಲ್ಲ ಇರಲ್ಲ? ಪೆಟ್ರೋಲ್ ಯಾಕೆ ಕೊಡೋದಿಲ್ಲ, ವಿದ್ಯುತ್ ತರಲ್ಲ? ಏನ್ ಸಮಾಚಾರ? 3.5 ಲಕ್ಷ ರೂಪಾಯಿ ಬಿಲ್ ಮಾಡ್ತಾರೆ ನೀವು ನಗರಸಭೆ ಪೆಟ್ರೋಲ್ಗೆ ಡೀಸೆಲ್ಗೆ. ಪೆಟ್ರೋಲ್ ಯಾಕೆ ಕೊಡಲ್ಲ ನೀವು? ನಿಮ್ ಇಷ್ಟ ಬಂದ ಡೀಸೆಲ್ ಮಾಡ್ಕೊಳ್ಳೋದಾ?
ಮಂಜು.
ಗ್ಯಾಂಗ್ ವರ್ಕ್ ಇದೆ, ತಗೊಳ್ತಾರೆ.
ಮೇಡಮ್, ಒಂದು ನಿಮಿಷ. ಮಂಜು, ಈಗ ಮೊನ್ನೆ ಬಂದ್ರಿ ನನ್ನ ವಾರ್ಡ್ಗೆ, ಎಷ್ಟೊತ್ತು ಮಾಡಿದ್ರಿ ಕೆಲಸ ನೀವು? 2 ಗಂಟೆ. ನಡೀರಿ ಹೋಗುವ ಈಗ. CC camera ಅದೇ ಅಲ್ಲಿ.
ಇಲ್ಲ ಸದಸ್ಯರೇ, ಈಗ ಅವ್ರ ಮೇಲೆ ಕಂಪ್ಲೇಂಟ್ ಇದೆ.
ಕೆಲಸ ಮಾಡಿದ್ರಿ, ನಾನು ತೋರಿಸ್ತೀನಿ.
ಸರ್, ಇಲ್ಲ ಮಾಧವ್ರೆ ಸರ್, ಈಗ ನೋಡಿ ಸರ್, ಅವ್ರ ಮೇಲೆ ಸುಮಾರು ದೂರ ಇದೆ ಸರ್. ಸರ್, ಅವ್ರ ಮೇಲೆ ದೂರ ಇದೆ ಸರ್, ಅದಕ್ಕೆ ಕರ್ಸಿದ್ದು.
ಎಷ್ಟು ಅವರ್ ಇದ್ದಿದ್ರಿ? ಕೆಲಸ ಮಾಡ್ಬೇಕಾದ್ರೆ ಎಷ್ಟು ಅವರ್ ಇದ್ದೀರಿ ನೀವು? ನಾನು ಇದ್ದಿದ್ದೀನಿ.
ಅದಕ್ಕೆ ಕರ್ಸಿದ್ದು ಸರ್, ಬನ್ನಿ ಸರ್.
ನನಗೆ ಸಂಬಳ ಕೊಡಿ ಹಂಗಾರೆ, ನಾನೇ ಮಾಡಿಸ್ತೀನಿ. 12 ವಾರ್ಡ್ ಬೇಡಪ್ಪ, ಬಂದು ಹೋಗು. ಎಷ್ಟು ಗಂಟೆ ಬಂದು ಮಾಡಿಸ್ತೀನಿ ಕೆಲಸ ನೀನು?
ಈಗ ಮಾಧವ್ರೆ.
ಮಾಡಪ್ಪ, ಮೂರ್ಗೆ ನಾನು ಎಷ್ಟು ಅವರ್ ಎಷ್ಟು ಅವರ್ ಇದ್ದೀರ ನಾನು? ತಿರ್ಗಾ ಮಾಡಿ 2 ಗಂಟೆ ಮಾಡೋರು ಇದ್ದೀರಿ ನೀವು.
ನಿಮ್ಮ ವಾರ್ಡ್ಗೆ ನಾನು 1:05ರಲ್ಲಿ ಬಂದಿದ್ದೀನಿ, ಫೋಟೋ ಇದೆ ನನ್ನ ಹತ್ರ. ಅಲ್ಲಿಂದ ಬೇರೆ ವಾರ್ಡ್ಗೆ ಬಂದಿದ್ದೀನಿ, ಮಾಡ್ಬೇಕಾದ್ರೆ 2 ಗಂಟೆ ಟೈಮು.
15 ದಿನದಿಂದ 15 ದಿನದಿಂದ ಪೌರ ಕಾರ್ಮಿಕರು ಹೋಗಿಲ್ವಲ್ಲ, ನೀವೇನ್ ಮಾಡ್ತಿದ್ರಿ? 15 ದಿನ ಒಂದು ವಾರ್ಡ್ ಪೌರ ಕಾರ್ಮಿಕರು ಬರ್ಲಿಲ್ಲ. 15 ದಿನ ಇಲ್ಲ ಬಿಟ್ಟರೆ ಎಷ್ಟು ಬಂದಿಲ್ಲ ನೋಡಿ.
ಈಗ ಅವ್ನು ಹಿದಾಯತ್, ಈಗ ಅವ್ನು ಹಿದಾಯತ್ ಕರೀರಿ, ಹಿದಾಯತ್ ಕರೀರಿ. ಅವ್ನು ಯಾಕ್ರೆ ಹೋಗ್ಲಿಲ್ಲ 15 ದಿವಸದಿಂದ? ಯಾಕೆ?
ಎಷ್ಟು ಜನ ಅಬ್ಸೆಂಟ್ ಆಗಿದ್ದಾರೆ ಕೇಳ್ತಾ ಇದ್ದೀನಿ ನಾನು. ನಿಮಗೆ ಅವರೇಜ್ ಲಾರಿ ಡ್ರೈವರ್ ಅವರೆಲ್ಲ ಬಿಟ್ಬಿಟ್ಟಾರೆ ಕೇಳ್ತಾರೆ. 60 ಜನ ಬರ್ತಾರೆ.
ಏ, ಕಾಯಂ ಎಷ್ಟು, ನೇರ ಪಾವತಿ ಎಷ್ಟು, ಅದು ಹೇಳಿ.
ಕಾಯಂ 51 ಜನ ಇದ್ದಾರೆ ಸರ್.
ಹಾ.
ನೇರ ಪಾವತಿ 200 ಜನ ಇದ್ದಾರೆ.
ಅದು
ರೆಗ್ಯುಲರ್ ಆಬ್ಸೆಂಟ್ ಇದ್ದೇ ಇರ್ತಾರೆ.
ವಾರ್ಡ್ಗಿಬ್ರಂತೆ ಹಾಕವ್ರೆ, ಅದ್ರಲ್ಲಿ ಕರೆಕ್ಟಾಗಿ ವಾರ್ಡ್ಗೆ ಬರೋದಿಲ್ಲ ಅವರು.
ಲೋಡರ್ಸು ನಾವು ಆಟೋ ಡ್ರೈವರ್ಸ್ ಎಕ್ಸ್ಟ್ರಾ ತಗೋತಾರೆ. ಎಷ್ಟು ಜನ ಮಾಡ್ತಾರೆ ಅಂತ ಕೇಳ್ತಾರೆ. ಯಾಕೆ ಕೇಳ್ತಾರೆ ಅಂದ್ರೆ, ಡೈಲಿ ಎಷ್ಟು ಜನ ಬರ್ತಾರೆ, ಈಗ ಕೆಲಸ ಮಾಡಿಸ್ಬೇಕು, ನಾವು ಹ್ಯಾಂಗ್ ವರ್ಕ್ ಮಾಡ್ಬೇಕು, ಯಾವ ತರ ಪ್ಲಾನ್ ಮಾಡಿದೀವಿ ನೀವು? ನಾವು ಕೇಳಿದ್ರೆ ಯಾವ ತರ ಪ್ಲಾನ್ ಮಾಡ್ತೀವಿ? ಈಗ ಅವ್ರು ಹೇಳ್ತಾರೆ 10 ಜನ ಇವ್ರ ಆರ್ಡರ್ ಮಾಡಿದ್ಮೇಲೆ 24ನೇ ವಾರ್ಡ್ಗೆ 5 ಜನ ಆಗೋಯ್ತಾರೆ, ಅವ್ರು ರಜಾ ಅಂತ ಹೇಳ್ತಾರೆ ನೀವು.